ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ, ಆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ಸರ್ಕಾರ ಏನು ಹಣ ಹಾಕ್ತೀನಿ ಅಂತ ತಿಳಿಸ್ತಾ ಇತ್ತು. ಸದ್ಯಕ್ಕೆ 3 ತಿಂಗಳ ಹಣ ಸರ್ಕಾರ ಹಾಕಬೇಕಾಯಿತು. ಈ ಸದ್ಯಕ್ಕೆ ಹಣ ಸರ್ಕಾರದಿಂದ ಒಂದು ತಿಂಗಳು ಹಣ ಬರ್ತಾಯಿದೆ. ಫ್ರೆಂಡ್, ಇಲ್ಲಿ ಸಾಕಷ್ಟು ಮಹಿಳೆಯರಿಗೆ ಇನ್ನೂ ಬರಬೇಕಾಗಿದೆ. ಇನ್ನು ಸ್ವಲ್ಪ ಜನರಿಗೆ ಇಲ್ಲಿ ಹಾಕ್ತಾಯಿದ್ದಾರೆ ಫ್ರೆಂಡ್, ಇನ್ನು ಬರುತ್ತೆ. ಈಗ ಒಂದು ಕಂತಿನ ಹಣ ಸದ್ಯದಲ್ಲೇ, ಯಾಕೆಂದರೆ ಒಂದು ಬ್ಯಾಂಕಲ್ಲಿ ಒಂದು ದಿವಸಕ್ಕೆ ಇಷ್ಟು ಜನ ಲಿಮಿಟೇಷನ್ ಅಂತ ಅವರು ಡಿಸ್ಟ್ರಿಬ್ಯೂಟರ್ ಮಾಡಬೇಕಂದ್ರೆ ಅಕೌಂಟ್ಗಳಿಗೆ ಹಾಕಬೇಕು. ಹಾಗಾಗಿ ಅವ್ರಿಗೆ ಸ್ವಲ್ಪ ದಿನ ಲೇಟ್ ಆಗ್ಬೋದು. ಹಾಗಾಗಿ ಈ ಬ್ಯಾಂಕ್ನವರು ನಿಮ್ಗೆ ಹಾಕೋದೊಂದು ಸ್ವಲ್ಪ ತಡ ಆಗುತ್ತೆ. ಸದ್ಯಕ್ಕೆ ಈಗ ಒಂದು ಕಂತಿನ ಹಣ ಬಿಡುಗಡೆ ಈಗ ಎಲ್ಲ ಮಹಿಳೆಯರಿಗೂ ಬಿಟ್ಟಿದ್ದಾರೆ. ಎರಡನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ ಫ್ರೆಂಡ್. ಏನು 2000 ರೂಪಾಯಿ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದರು, ನಾವು ಎರಡು ಕಂತಿನ ಹಣ ಹಾಕ್ತೀವಿ ಅಂತ ತಿಳಿಸಿದರು. ಬಟ್ ಈಗ ಒಂದು ಕಂತಿನ ಹಣ ಹಾಕ್ತಾರೆ, ಎರಡನೇ ಕಂತಿನ ಹಣ ಸದ್ಯದಲ್ಲಿ ಹಾಕ್ತೀವಿ ಅಂತಲೂ ಸಹ ಮಾಹಿತಿ ಬರುತ್ತೆ. ಇನ್ನೂ ಸದ್ಯಕ್ಕೆ ಬರ್ದಿಲ್ದ ಅಂಥವ್ರಿಗೆ, ಏನೋ ಬ್ಯಾಲೆನ್ಸ್ ಇದೆಯೋ ಬರ್ದಿಲ್ದ ಅಂಥವ್ರಿಗೆ ಈಗ ಮತ್ತೆ ಹಣ ಇನ್ನೇನು ಅವರ ಖಾತೆ ಜಮೆ ಮಾಡ್ತಾ ಇದ್ದಾರೆ. ಸದ್ಯದಲ್ಲಿ ಸ್ವಲ್ಪ ತಡ ಆಗಿರ್ಬೋದು, ಬರುತ್ತೆ ಅಂತ ನಾನು ತಿಳಿಸ್ತೀನಿ. ಇನ್ನೊಂದು ಸರ್ಕಾರಕ್ಕೆ ಏನಪ್ಪ ಅಂದರೆ, ಒಂದು ನಿಗದಿತ ಒಂದು ದಿನಾಂಕ ಕೊಡಬೇಕು ಯಾವ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಈಗ ಒಂದು ಎಕ್ಸಾಂಪಲ್ ಒಂದು 20ನೇ ತಾರೀಕು ಹಾಕ್ತಾರೋ 15ನೇ ತಾರೀಕು ಹಾಕ್ತಾರೋ, ಒಂದು ದಿನ ಅಂತ ಒಂದು ಫಿಕ್ಸ್ ಮಾಡಿದ್ರೆ ಆ ದಿನದೊಳಗೆ ಅವರು ಸರ್ಕಾರದವರು ಮಹಿಳೆಯರ ಖಾತೆಗೆ 2-2 ಸಾವಿರ ರೂಪಾಯಿ ಹಣ ಹಾಕಂಗೆ ಇಲ್ಲಿ ಸರ್ಕಾರ ತೀರ್ಮಾನ ತಗೊಬೇಕು. ಯಾಕೆಂದರೆ ಒಂದು 3 ತಿಂಗಳು ಒಂದು ತಿಂಗಳು ಹಾಕ್ತಾರೆ, 3 ತಿಂಗಳು ನಿಲ್ಲಿಸ್ತಾರೆ. ಈ ಥರ ಆದರೆ ತುಂಬ ಮಹಿಳೆಯರಿಗೆ ಬೇಜಾರಾಗುತ್ತೆ. ಹಾಗಾಗಿ ನಿಮಗೆ ತಿಳಿಸೋದಿಷ್ಟೇ, ಸರ್ಕಾರಕ್ಕೆ ಒಂದು ನಿಗದಿತವಾದ ದಿನಾಂಕ ಕೊಡಿ. ಗೃಹಲಕ್ಷ್ಮಿ ಯೋಜನೆ ಅಡಿ 2,500 ರೂಪಾಯಿ ಒಂದು ಇಷ್ಟು ದಿನದೊಳಗೆ, ಇಷ್ಟು ದಿನದೊಳಗಡೆ ನಾವು ಹಾಕ್ತೀವಿ. ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಿ ಆ ಒಂದು ದಿನ ನಿಗದಿತ ಒಂದು ದಿನ ಫಿಕ್ಸ್ ಮಾಡಿ ಅಷ್ಟರೊಳಗೆ ಸರ್ಕಾರ ಇನ್ನು ಮುಂದೆ ಏನು ಬ್ಯಾಲೆನ್ಸ್ ಇದಾವೋ, 12ನೇ ಕಂತು, 13ನೇ ಕಂತು, 11 ಕಂತು, ಈ ಥರ ಬ್ಯಾಲೆನ್ಸ್ಗಳು ಇದ್ದವರಿಗೆಲ್ಲ ಕ್ಲಿಯರ್ ಮಾಡಿ ನಂತರ ಅವರ ಖಾತೆಗೆ ಹಣ ಜಮೆ ಮಾಡಿ ಒಂದು ದಿನಾಂಕ ಫಿಕ್ಸೆಡ್ ಮಾಡಿ ಅಂತ ನಾವು ಸಾಕಷ್ಟು ಮಹಿಳೆಯರು ಇಲ್ಲಿ ಕೇಳ್ಕೊತಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ ಫ್ರೆಂಡ್.